ಮೋಸ ಮಾಡಿ ನಮ್ಮವರ ಎಲ್ಲರೂ ಕೂಡಿ ಲಕ್ಕಣ್ಣ ಇದ್ದು ಕುಲಗೇಡಿ ಆಸ್ತಿ ಆಸೆ ಮಾಡಿ ಬ್ರಿಟಿಷರ ಜೋಡಿ ಕೂಡಿ ಹುಲಿ ಹಿಡಿದು ಹಾಕಿದರು ಕೈಯಾಗ ಬೇಡಿ. ಏ ಬ್ರಿಟಿಷರ ಜೋಡಿ ಕೂಡಿ ಹುಲಿ ಹಿಡಿದು ಹಾಕಿದರು ಕಾಲಾಗ ಬೇಡೆ.
ರಾಯಣ್ಣಗ ಮೋಸ ಮಾಡಿ ನಮ್ಮವರ ಎಲ್ಲರೂ ಕೂಡಿ ಲಕ್ಕಣ್ಣ ಎದ ಕೊನಗೇಡೆ ಆಸ್ತಿ ಆಶೆ ಮಾಡಿ ಬ್ರಿಟಿಷರ, ಏ ಬ್ರಿಟಿಷರ ಜೋಡೆ ಕೋಡೆ ಹುಲಿ ಹಿಡಿದು ಹಾಕಿದರು ಕಾಲಾಗ ಬೇಡೆ. ಏ ಬ್ರಿಟಿಷರ ಜೋಡೆ ಕೋಡೆ ಹುಲಿ ಹಿಡಿದು ಹಾಕಿದರು ಕೈಯಾಗ ಬೇಡೆ.
ಕರುನಾಡಿನ ಕುಡಿ ತಾಯಿ ಕೆಂಚವ್ವನ ಮಿಡಿ. ಏ ಬೆಳದ ಕುಸ್ತಿಯಾಡಿ ಗೆಳೆಯರ ಜೋಡಿ ಕೂಡಿ. ಏ ರೋಗಣ್ಣವ್ರ ಮನೆತನ ಬಾಡಿ, ಏ ರೋಗಣ್ಣವ್ರ ಮನೆತನ ಬಾಡಿ. ಏ ಬೀರಪ್ಪನ ಸೇವೆ ಮಾಡಿ ಯಾವತ್ತು ನುಡಿತಿದ್ದ ಶಿವನಾಮ ನೋಡಿ. ಏ ಬೀರಪ್ಪನ ಸೇವೆ ಮಾಡಿ ಯಾವತ್ತು ನುಡಿತಿದ್ದ ಶಿವನಾಮ ನೋಡಿ.
ರಾಯಣ್ಣಗ ಮೋಸ ಮಾಡಿ ನಮ್ಮವರ ನಮ್ಮವರ ಎಲ್ಲರೂ ಕೂಡಿ ಲಕ್ಕಣ್ಣ ಎದ್ದ ಕುನಗೇಡೆ ಆಸ್ತಿಯ ಆಚ ಮಾಡಿ ಬ್ರಿಟಿಷರ ಏ ಬ್ರಿಟಿಷರ ಜೋಡಿ ಕೋಡಿ ಹೊಲೆ ಹಿಡಿದು ಹಾಕಿದರು ಕಾಲಾಗ ಬೇಡೆ. ಬ್ರಿಟಿಷರ ಜೋಡಿ ಕೋಡಿ ಹೊಲೆಗಿಡದು ಹಾಕಿದರು ಕೈಯಾಗ ಬೇಡೆ.
ಏ ಕರುನಾಡಿನ ಕುಡಿ ತಾಯಿ ಕೆಂಚವ್ವನ ಮಿಡಿ. ಏ ಬೆಳೆದ ಕುಸ್ತಿಯಾಡಿ ಗೆಳೆಯಾರ ಜೋಡಿ ಕೂಡಿ. ಏ ರೋಗಣ್ಣವ್ರ ಮನೆತನ ಬಾಡಿ, ಏ ರೋಗಣ್ಣವ್ರ ಮನೆತನ ಬಾಡಿ. ವೀರಪ್ಪನ ಸೇವೆ ಮಾಡಿ ಯಾವತ್ತು ನುಡಿತಿದ್ದ ಶಿವನಾಮ ನೋಡಿ. ಏ ವೀರಪ್ಪನ ಸೇವೆ ಮಾಡಿ ಯಾವತ್ತು ನುಡಿತಿದ್ದ ಶಿವನಾಮ ನೋಡಿ.
ರಾಯಣ್ಣಗ ಮೋಸ ಮಾಡಿ ನಮ್ಮವರ ಎಲ್ಲರೂ ಕೂಡಿ ಲಕ್ಕಣ್ಣ ಎದ್ದ ಕೊನಗೇಡೆ ಆಸ್ತಿಯ ಆಚ ಮಾಡಿ ಬ್ರಿಟಿಷರ ಏ ಬ್ರಿಟಿಷರ ಜೋಡೆ ಕೋಡೆ ಹೊಲೆ ಹಿಡಿದು ಹಾಕಿದ್ರು ಕಾಲಾಗ ಬೇಡೆ. ಬ್ರಿಟಿಷರ ಜೋಡೆ ಕೋಡೆ ಹೊಲೆ ಹಿಡಿದು ಹಾಕಿದ್ರು ಕೈಯಾಗ ಬೇಡೆ.
ಏ ಓಣ್ಯಾಗ ಕೂಡಿದ ಪ್ರೀತಿ ಕನಸಿನ್ಯಾಗ ಬಂದು ಕಾಡ್ತೆ. ಏ ಸರು ರಾತ್ರಾಗ ಮಿಸ್ಕಲ ಕೊಡುತ್ತೆ, ನಿದ್ದೆ ಹತ್ತಿದಂಗಾಗ್ಯದ ರಾತ್ರಿ. ಏ ಸನಕೈತೆ ನಮ್ಮೂರ ಜಾತ್ರೆ, ಹಸರ ಬಳಿ ಉಡಸತೇನೆ ಬಾರ ಗೆಳತೆ. ಸನಕೈತೆ ನಮ್ಮೂರ ಜಾತ್ರೆ, ಹಸರ ಬಳಿ ಉಡಸತೇನೆ ಬಾರ ಗೆಳತೆ.
ರಾಯಣ್ಣಗ ಮೋಸ ಮಾಡಿ ನಮ್ಮವರ ಎಲ್ಲರೂ ಕೂಡಿ ಲಕ್ಕಣ್ಣ ಎದ್ದ ಕೊನಗೇಡೆ ಆಸ್ತಿಯ ಆಚ ಮಾಡಿ. ಬ್ರಿಟಿಷರ, ಏ ಬ್ರಿಟಿಷರ ಜೋಡೆ ಕೋಡೆ ಹೊಲಿಗಿಡದು ಹಾಕಿದರು ಕಾಲಗಬೇಡಿ.
ಹೌದ್ ಹೌದಾ?
ಬ್ರಿಟಿಷರ ಜೋಡೆ ಕೋಡೆ ಹೊಲಿಗಿಡದು ಹಾಕಿದರು ಕೈಯಾಗಬೇಡಿ.
ಏ ರಾಯಣ್ಣನ ಜೋಡಿ ತಿದ್ಲಿಲಿ ಯಾವ ಗಡಿ. ಏ ಯುದ್ಧ ಏಳಾಡಿ ತಲೆ ಮ್ಯಾಲ ಜಡಿ. ರಾಯಣ್ಣ ಕ್ರಾಂತಿಯ ಕಿಡಿ, ರಾಯಣ್ಣ ಕ್ರಾಂತಿಯ ಕಿಡಿ.
ರಾಯಣ್ಣ ಕ್ರಾಂತಿಯ ಕೇಳೆ.
ಇದ್ದಂಗೋ ನಾಗರ ಮಿಡಿ, ಬ್ರಿಟಿಷರಿಗೆ ನೋಡ್ತಿದ್ದ ಮ್ಯಾಗತಿ ಹಾಡಿ.
ಏ
ಇದ್ದಂಗೋ ನಾಗರ ಮಿಡಿ, ಬ್ರಿಟಿಷರಿಗೆ ನೋಡ್ತಿದ್ದ ಮ್ಯಾಗತಿ ಹಾಡಿ.
ರಾಯಣ್ಣಗ ಮೋಸ ಮಾಡಿ ನಮ್ಮವರ ಎಲ್ಲರೂ ಕೂಡಿ ಲಕ್ಕಣ್ಣ ಎದ್ದು ಕುನಗೇಡೆ ಆಸ್ತಿಯ ಆಚ ಮಾಡಿ. ಬ್ರಿಟಿಷಾರ, ಏ ಬ್ರಿಟಿಷಾರ ಜೋಡೆ ಕೋಡೆ ಹೊಲೆಗಿಡದು ಹಾಕಿದ್ರು ಕಾಲಾಗಬೇಡಿ. ಬ್ರಿಟಿಷಾರ ಜೋಡೆ ಕೋಡೆ ಹೊಲೆಗಿಡದು ಹಾಕಿದ್ರು ಕೈಯಾಗಬೇಡಿ.
ಅದಕ್ಕೆ ಹೋದರು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ದೇಶದ ಕಾಲಾಗ ಹೋರಾಟ ಮಾಡಿ ತನ್ನ ಜೀವನ ತ್ಯಾಗ ಮಾಡ್ದ.
ಏನ್ರಿಪ್ಪ? ಹಾ ಹಾ, ಹೌದು ಹೌದು.
ಅಂತ ಕ್ರಾಂತಿವೀರ ಸೂರ್ಯರಾಯಣಗ ನಮ್ಮವರೇ ಹೆಂಗ ಮೋಸ ಮಾಡ್ತಾರ?
ಹೆಂಗ್ ಮಾಡಿದ್ರಿಪ್ಪ?
ಹೆಂಗ ಸ್ವಾದರ ಮಾವ ಕಾಸ ಸ್ವಾದರ ಮಾವನೇ ಹೆಂಗ ಬಲಿ ಕೊಡ್ತಾನನ್ನುವಂತ ನಾಲ್ಕು ನುಡಿ ಚಾಲ ಹಾಡಿ
ಹೌದು, ಹಾಡಿದಾಗ್ಯದ ಇನ್ನ ಎರಡು ನುಡಿ ಉಳ್ದಾವ. ಹೌದು.
ನಾನು ನಾಲ್ಕು ನುಡಿ ಅದ ಇರಲಿ.
ಹಾ,
ಅದಕ್ಕ ಇನ್ನೊಂದು ಜಾನಪದ.
ಏನ್ರಿಪ್ಪ? ಜಾನಪದ.
ಕಣ್ಣ ಮುಂದ ಕಾಟಗಾದೆ ಯಾರುಕೊಂಡು ಹೋದೆ, ಕಣ್ಣ ಮುಂದ ಕಾಟಗಾದೆ ಯಾರುಕೊಂಡು ಹೋದೆ, ನಾಗರಾವಿನಂತದ ಒಂದು ನಾಯಿನ ಸಾಕಿದೆ. ಏ ನಿನ್ನ ನಗು ಸ್ವಾತಿ ಮಳೆ ಸುರದಂಗ ಮೊತ್ತ, ನಕ್ಕು ನಲಗ ಮಾಡಿ ನನಗ ಒಗದಿದೆ ಚಿತ್ತ. ನಿನ್ನ ನಗು ಸ್ವಾತಿ ಮಳೆ ಸುರದಂಗ ಮೊತ್ತ, ನಕ್ಕು ನಲಗ ಮಾಡಿ ನನಗ ಒಗದಿದೆ ಚಿತ್ತ.
ಯಾಕತ್ ಕೇಳಿದ್ರ ಜಾನಪದ ಕೇಳ್ಬೇಕನ್ನಂಥದ್ದು ಭಾಳ ಅದ ಹುಡುಗರ ಬಲ್ಲಿ.
ಹಾ ಹಾ ಹೌದು ಹೌದು.
ಹಿಂಗೆ ಒಂದು ಹುಡುಗ ಸಾಲಿಗೆ ಹೋಗ್ತಿತ್ತು.
ಹಾ ಹಾ ಹೌದು.
ಒಂದು ಸಾಲಾಗ ಹುಡುಗಿನ ಪ್ರೀತಿ ಮಾಡಿದ್ದವ.
ಹೌದಾ?
ದಿನಾನ ಪರ್ತಿ ಹುಡುಗಿ ಕೂಡ ತಿರುಗಾಡೋದು.
ಹೌದು.
ಹಿಂಗೆ ಕೆಲವೊಂದು ದಿನ ನಡೀತು. ಹುಡುಗಿ ಭಾಳ ಹುಷಾರಿತಿ ಬದ್ರು.
ಏನ್ರಿಪ್ಪ?
ಒಂದಿನ ಏನು ಹೇಳ್ತಪ್ಪ ಅಂತ ಕೇಳಿದ್ರೆ ಹುಡುಗಿ, ಇವತ್ತು ಸಾಲಿ ಇಲ್ಲ, ಮತ್ತು ಬಿಜಾಪುರಕ್ಕೆ ಹೋಗ ನಡಿ.
ಏನ್ ಹೇಳಲ್ರಿ? ಹಾ ಹಾ ಹೌದು ಹೌದು ಹೌದು.
ಇವನಿಗೆ ಹಬ್ಬನೇ ಬಂದಂಗೆ ಆಗಿಬಿಡ್ತು.
ಹೌದಾ?
ಮುಗುಲ್ ಹರಿದ ಮೈ ಮೇಲೆ ಯಾವಾಗ ಹೋಲಿ ಗೆಳತಿ ಬಲ್ಲಿ ಅಂತ ಅವನು ತಿಳ್ಕೊಂಡು ಆಗಿಂದಾಗ ಗಾಡಿ ತಗೊಂಡು ಹೋಗ್ತಾನ.
ಹಾ ಹಾ ಹೌದು.
ಹೋಗಿ ಮುಂದೆ ಬಿಜಾಪುರಕ್ಕೆ ಹೋಗಿ ದೊಡ್ಡ 5 ಸ್ಟಾರ್ ಹೋಟೆಲ್ಗೆ ಹೋಗಿ ಹುಡುಗಿಗೆ ಇದ್ರ ಕೂತ್ ಹೇಳ್ತಾನ, ಏನು ತಿತ್ತಿ ತಿನ್ನು ನೀ, ನಿನ್ನ ಮನಸ್ಸಿಗೆ ಏನು ಬರ್ತದೆ ಬೆಕ್ಕ ತಿನ್ನು,
ಹೌದು. ಏನಂತ್ರಿಪ್ಪ? ಹಾ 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 ಏನು ಬೇಡ್ತಿ ಬೇಡು.
ಬೆಕ್ಕಾದ ಬೇಡು, ನೀ ಕಾರ್ ಬೇಡು, ಸೈಕಲ್ ಮೋಟ್ರ್ ಬೇಡು, ಬೆಳ್ಳಿ ಬೇಡು, ಬಂಗಾರ ಬೇಡು, ನೀನು ನಾನು ಏನು ಬೇಡ್ತಿ ಬೆಕ್ಕಾದು ನನ್ನ ದಿಲ್ಲ ನಿನಗೆ ಕೊಡ್ತೀನಿ ಅಂತೇಳಿ ಹುಡುಗ.
ಹಾ ಹಾ ಹೌದು. ಹೌದು ಹೌದು. ಹುಡುಗಿಗೆ ಹೇಳ್ತ್ರಿಪ್ಪ.
ಅವಾಗ ಹುಡುಗಿ ಎತ್ತ, ಮಗನ ದಿಲ್ಲೇನು ಕೊಡ್ತೀವೋ ಆ ಬಿಲ್ಲು ಕೊಡು ಇಲ್ಲಿ ಅಂದಳತ್ತಕಿ.
ಹಾ ಹಾ ತಿಂದಿ ಬಿಲ್ ಕೊಡು ಬರೇ. ಹೌದು ಹೌದು ಹೌದು.
ಅದಕ್ಕೆ ಇಂಥ ಹುಡುಗಿಯರು ಭಾಳ ಅದಾವ.
ಹೌದು.
ಈ ಕಡೆ ನಿಲ್ಲ, ನಮ್ಮ ಭಾಗದಾಗ ಅದಾರ.
ಹೌದು ಹೌದು.
ಅದಕ್ಕೆ ನನ್ನ ತಾಯಿ ಬಳಗದವರು ತಪ್ಪು ತಿಳ್ಕೊಬಾರ್ದು.
ಹೊಡಿಯ.
ಯಥಾ ಪ್ರಕಾರ ಇನ್ನೂ ಒಂದು ಜಾನಪದ.
ಹಾ ಹಾ
ಹೊತ್ತ ಹೊಂಡುತನ ಹೊಟ್ಟೆ ಮನಗಿಸಿಲ ಮೇಣಿನ ಕಣ್ಣಕ್ಕಿ ಬಾಳ ನಾಜುಕ ಹೆಣ್ಣಿಕೆ. ಹೊತ್ತ ಹೊಂಡುತನ ಹೊಟ್ಟೆ ಮನಗಿಸಿಲ ಮೇಣಿನ ಕಣ್ಣಕ್ಕಿ ಬಾಳ ನಾಜುಕ ಹೆಣ್ಣಿಕೆ.
ಸಾಕು ಸಾಕು. ಹಾ.
ಏ ಹೂವಿನ ರಥದಾಗ ಹೋದೆ ಗೆಳತಿ, ಹೂವಿನ ರಥದಾಗ ಹೋದೆ ಗೆಳತಿ, ಹಿಡೋದು ನಿನ್ನ ಗಂಡನ ಕೈಯ, ಮೆಚ್ಚಿದೆ ಮನಸಾರ ಗೆಳತಿ ಮರತಿ ಹ್ಯಾಂಗಾರ, ಮೆಚ್ಚಿದೆ ಮನಸಾರ ಗೆಳತಿ ಮರತಿ ಹ್ಯಾಂಗಾರ.
ಹಿಡಿದು ನಿನ್ನ ಗಂಡನ ಕೈಯ ಗೆಳತಿ ಮರತೆ ಹಂಗಾರ, ಮರತೆ ಹಂಗಾರ.
ಇರ್ಲಿ,
ಯಾಕಂದ್ರೆ ಇದು ಮುಂದಿನ ಸಂಧಿಗೆ ಬರ್ತದ ಪದ.
ಮತ್ತ ಹಾಡೋನು.
ಹಾ ಹೌದ.
ಹಾಗೆ ಬಂದ ಮಡಿ ಸುತ್ತ ಹಾಕಿ ಗುಡಿ, ಏ ಊರಿ ಮೊಳಕಲ ಮಂಡಿ ಹಚ್ಚಿ ಹಣಿ ಮುಂಡಿ. ಏ ಬಿಷ್ಟ ಮಗ ಬೇಡಿ, ಬಿಷ್ಟಮಗಾವರುವ ಬೇಡಿ, ಕಡಗ ಕೊಟ್ಟಳ ಶಿರವದ ಮಾಡಿ, ದುಷ್ಟರಿಗೆ ಹೊಡಿಯಂದಳು ಸೋದ ಮಾಡಿ. ಕಡಗ ಕೊಟ್ಟಳ ಶಿರವದ ಮಾಡಿ, ದುಷ್ಟರಿಗೆ ಹೊಡಿಯಂದಳು ಸೋದ ಮಾಡಿ.
ಏ ರಾಯಣಗ ಮೋಸ ಮಾಡಿ ನಮ್ಮವರ ಎಲ್ಲರ ಕೂಡಿ ಲಕ್ಕಣ್ಣ ಎದ್ದ ಕೊನಗೇಡಿ ಆಸ್ತಿಯ ಆಚ ಮಾಡಿ ಬ್ರಿಟಿಷಾರ ಏ ಬ್ರಿಟಿಷಾರ ಜೋಡಿ ಕೂಡಿ ಹುಲಿಗಿಡದು ಹಾಕಿದರು ಕಾಲಾಗಬೇಡಿ. ಬ್ರಿಟಿಷಾರ ಜೋಡಿ ಕೂಡಿ ಹುಲಿಗಿಡದು ಹಾಕಿದರು ಕೈಯಾಗಬೇಡಿ.
ಏ ಕುದರಿಗೆ ಹಾಕಿ ತಡಿ, ಹಿಡಿದ ಹೊಡೆದ ಚಡಿ. ಏ ಹಿಂದ ಹಾರದ ಹುಡಿ, ಪೇಟ ಕುಂತಿತು ಕಡಿ. ಏ ಇದರಾಳಿಗೆ ಕೆಡವಿದರಾಡಿ, ಇದರಾಳಿಗೆ ಕೆಡವಿದರಾಡಿ. ರಾಯಣ್ಣನ ಉತ್ತರ ನೋಡಿ ಧಾರವಾಡ ಕಲೆಕ್ಟರ್ಗ ಹತ್ತಿತ್ತು ತಂಡೆ. ರಾಯಣ್ಣನ ಉತ್ತರ ನೋಡಿ ಧಾರವಾಡ ಕಲೆಕ್ಟರ್ಗ ಹತ್ತಿತ್ತು ತಂಡೆ.
ಏ ರಾಯಣಗ ಮೋಸ ಮಾಡಿ ನಮ್ಮವರ ಎಲ್ಲರ ಕೂಡಿ ಲಕ್ಕಣ್ಣ ಎದ್ದ ಕೊನಗೇಡಿ ಆಸ್ತಿಯ ಆಶ ಮಾಡಿ ಬ್ರಿಟಿಷಾರ ಏ ಬ್ರಿಟಿಷಾರ ಜೋಡಿ ಕೂಡಿ ಹುಲಿ ಹಿಡಿದು ಹಾಕಿದರು ಕಾಲಗಬೇಡಿ. ಬ್ರಿಟಿಷಾರ ಜೋಡಿ ಕೂಡಿ ಹುಲಿ ಹಿಡಿದು ಹಾಕಿದರು ಕಾಲಗಬೇಡಿ.
ಏ ಗೌಡ ಕುಲಕರ್ಣಿ ಕೂಡಿ ಹೊಂತಾರ ಹೊಂಚಿಕೆ ಹೂಡಿ, ಡೋರಿ ಹಳ್ಳ ನೋಡಿ ಕುಂತಾರ ಹೊಂಚಿಕೆ ಹೂಡಿ. ರಾಯಣ್ಣ ಬರುತ್ತಿದ್ದ ಜಳಕ ಮಾಡಿ, ರಾಯಣ್ಣ ಬರುತ್ತಿದ್ದ ಜಳಕ ಮಾಡಿ,
ಬರ್ತಿದ್ದ ಜಳಕ ಮಾಡು
ಬಲಿ ಒಗದಾರ ಮೋಸ ಮಾಡಿ, ಶಿಕ್ಷಾ ಕೊಟ್ಟಾರ ಮೀಟಿಂಗ್ ಮಾಡಿ. ಬಲಿ ಒಗದಾರ ಮೋಸ ಮಾಡಿ, ಶಿಕ್ಷಾ ಕೊಟ್ಟಾರ ಮೀಟಿಂಗ್ ಮಾಡಿ.
ಏ ರಾಯಣಗ ಮೋಸ ಮಾಡಿ ನಮ್ಮವರೇ ಎಲ್ಲರೂ ಕೂಡಿ, ಲಕ್ಕಣ್ಣ ಎದ್ದ ಕುಣಿಗೇಡಿ ಆಸ್ತಿ ಆಚ ಮಾಡಿ. ಬ್ರಿಟಿಷಾರ, ಏ ಬ್ರಿಟಿಷಾರ ಜೋಡಿ ಕೂಡಿ ಹೊಲಿಗಿಡದು ಹಾಕಿದರು ಕಾಲಗಬೇಡಿ. ಬ್ರಿಟಿಷಾರ ಜೋಡಿ ಕೂಡಿ ಹೊಲಿಗಿಡದು ಹಾಕಿದರು ಕೈಯಾಗಬೇಡಿ.
ಹಿಂಚಗೇರಿ ಊರಿಗೆ ಭೀಮದಡಿ, ನಿಂಗರಾಯ ಮುತ್ತಂದ ಚಂದದ ಗುಡಿ. ಮುತ್ತನ ಮುಂದಾಗುದು ನುಡಿ, ಸಿಡದಂಗ ಬೆಂಕಿ ಕಿಡಿ. ಭೂತಳಿ ಮಸ್ತಾರ ಕೊಟ್ಟ ಪದ ಮಾಡಿ, ಭೂತಳಿ ಮಸ್ತಾರ ಕೊಟ್ಟ ಪದ ಮಾಡಿ.
ತಾರ ಕೊಟ್ಟ ಪದ ಮಾಡಿ.
ಮಾಂತು ಪದ ಹಾಡಿ ತಂದ ಬೆಳ್ಳಿ ಕಾಡಿ, ನನ್ನ ಮ್ಯಾಳಿಗೆ ಬರ್ತಾದೋ ನಿಂಗುನ ಗಾಡಿ.
ನಿಂಗುನ ಗಾಡಿ.
ಮಾಂತು ಪದ ಹಾಡಿ ತಂದ ಬೆಳ್ಳಿ ಕಾಡಿ, ನನ್ನ ಮ್ಯಾಳಿಗೆ ಬರ್ತಾದೋ ನಿಂಗುನ ಗಾಡಿ.
ಏ ರಾಯಣಗ ಮೋಸ ಮಾಡಿ ನಮ್ಮವರೇ ಎಲ್ಲರೂ ಕೂಡಿ, ಲಕ್ಕಣ್ಣ ಎದ ಕುಣಿಗೇಡಿ ಆಸ್ತಿ ಆಚ ಮಾಡಿ. ಬ್ರಿಟಿಷಾರ ಜೋಡೆ ಕೂಡಿ ಹೊಲಿಗಿಡದು ಹಾಕಿದರು ಕಾಲಗ ಬೇಡಿ. ಬ್ರಿಟಿಷಾರ ಜೋಡೆ ಕೂಡಿ ಹೊಲಿಗಿಡದು ಹಾಕಿದರು ಕಾಲಗ ಬೇಡಿ.
ಏ ಓಣ್ಯಾಗ ಕೂಡಿದ ಪ್ರೀತಿ ಕನಸಿನ್ಯಾಗ ಬಂದು ಕಾಡ್ತೆ. ಸನಕೈತಿ ನಮ್ಮೂರ ಜಾತ್ರೆ, ಹಸರ ಬಳಿ ಉಡಿಸ್ತೀನಿ ಬಾರ ಗೆಳತಿ. ಸನಕೈತಿ ನಮ್ಮೂರ ಜಾತ್ರೆ, ಹಸರ ಬಳಿ ಉಡಿಸ್ತೀನಿ ಬಾರ ಗೆಳತಿ.
ಏ ರಾಯಣಗ ಮೋಸ ಮಾಡಿ ನಮ್ಮವರೇ ಎಲ್ಲರೂ ಕೂಡಿ, ಲಕ್ಕಣ್ಣ ಎದ ಕುಣಿಗೇಡಿ ಆಸ್ತಿ ಆಚ ಮಾಡಿ. ಬ್ರಿಟಿಷಾರ ಬ್ರಿಟಿಷಾರ ಜೋಡಿ ಕೂಡಿ ಹೊಲಿಗಿಡದು ಹಾಕಿದರು ಕಾಲಗಬೇಡಿ. ಬ್ರಿಟಿಷಾರ ಜೋಡಿ ಕೂಡಿ ಹೊಲಿಗಿಡದು ಹಾಕಿದರು ಕೈಯಾಗಬೇಡಿ.
ಹಾಕಿದರು ಕಾಲಾಗ ಬೇಡೆ.
ಏ.
ಆ.